ಹಲೋ ನಮಸ್ಕಾರ, ನಾನು ಕೊಪ್ಪಳದಿಂದ ಶರಣಪ್ಪ ಚಲಪುರ್. ನ್ಯೂಸ್ ಏಟೀನ್ಗೆ ಸ್ವಾಗತ. ನ್ಯೂಸ್ ಏಟೀನ್ ಸಬ್ಸ್ಕ್ರೈಬ್ ಆಗಿ ನ್ಯೂಸ್ ಏಟೀನ್ ಸಾಮಾಜಿಕ ಜಾಲತಾಣ ಫಾಲೋ ಮಾಡಿ. ರೈತರಿಗೆ ಬೆಳೆದ ಬೆಳೆಗೆ ವೈಜ್ಞಾನಿಕ ಬೆಲೆ ನೀಡಬೇಕು, ಆಗ ಮಾತ್ರ ರೈತನ ಬದುಕು ಹಸುನಾಗ್ತದೆ ಅನ್ನುವಂಥ ಮಾತಿದೆ. ಆದರೆ ಸಕಾಲಕ್ಕೆ ರೈತನ ಬೆಳೆದ ಬೆಳೆಗೆ ಒಂದು ಸರ್ಕಾರ ಘೋಷಿಸಿರುವಂಥ ಬೆಂಬಲ ಬೆಲೆ ಕೇಂದ್ರಗಳ ಆರಂಭವಾಗಬೇಕು ಮತ್ತು ಬೆಂಬಲ ಬೆಲೆ ಘೋಷಣೆ ಮಾಡೋಕ್ಕಿಂತ ಮೊದಲು ಆ ವರ್ಷದ ವೈಜ್ಞಾನಿಕ ಬೆಲೆಯನ್ನು, ಅಂದರೆ ರೈತ ಮಾಡಿರೋ ಖರ್ಚಿಗೆ ಲಾಭವಾಗುವಷ್ಟು ದರವನ್ನು ನಿಗದಿ ಮಾಡಬೇಕೆನ್ನುವಂಥ ಒತ್ತಾಯ ಕೇಳಿ ಬರ್ತಾ ಇದೆ. ಕೊಪ್ಪಳ ಜಿಲ್ಲೆಯಲ್ಲಿ ಈಗ ಕಡಲೆ ಬೆಳೆದಿರುವಂಥ ರೈತ ಈಗ ಮಾರಾಟ ಮಾಡಲು ಹಿಂಜರಿಯುವಂಥ ಸ್ಥಿತಿ ಇದೆ. ಕಾರಣ ಈಗಿರುವಂಥ ದರದ ಇಳಿಕೆ. ಕೊಪ್ಪಳ ಜಿಲ್ಲೆಯಲ್ಲಿ ಒಟ್ಟು ಒಂದು ಲಕ್ಷ ಒಂಬತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಇಲ್ಲಿ ಕಡಲೆಯನ್ನು ರೈತ ಬಿತ್ತನೆ ಮಾಡಿದ್ದಾನೆ. ಪ್ರತಿ ಹೆಕ್ಟೇರಿಗೆ ಸರಿಸುಮಾರು ಒಂದು ಹದಿಮೂರು ಕ್ವಿಂಟಲ್ನಷ್ಟು ಮೆಕ್ ಏನು ಕಡಲೆ ಇಳುವರಿ ಬರ್ತಾ ಇದೆ. ಇದು ಸರಾಸರಿ ಬರುತ್ತಾ ಇರುವಂಥ ಕಡಲೆಗೆ ಈಗ ಸರ್ಕಾರ ಘೋಷಿಸಿರುವುದು ಪ್ರತಿ ಕ್ವಿಂಟಾಲಿಗೆ ಬೆಂಬಲ ಬೆಲೆಯಲ್ಲಿ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ. ಅದು ಉತ್ತಮ ತಳಿಯ ಕಡಲೆಗೆ ದರವನ್ನು ನಿಗದಿ ಮಾಡಿದ್ದಾರೆ. ಈ ಲೆಕ್ಕವನ್ನು ನೋಡಿಕೊಂಡಾಗ ಇದು ತೀರಾ ಕಡಿಮೆ ಆಗ್ತಾ ಇದೆ. ಈಗ ಮಾಡಿರೋ ಈ ವರ್ಷ ಅಧಿಕ ಮಳೆಯಾಗಿರುವಂಥ ಕಾರಣಕ್ಕಾಗಿ ಮತ್ತು ಬೆಳೆ ಸರಿಯಾದ ಬಾರದೇ ಕಾರಣಕ್ಕಾಗಿ ಇವ ಈ ವರ್ಷ ಇಳುವರಿಯೂ ಕಡಿಮೆ ಆಗಿದೆ. ಅದರ ಜೊತೆಗೆ ಇಲ್ಲಿ ವೈದ್ಯ ಔಷಧ ಮತ್ತು ಕೂಲಿ ಆಳ ಹೆಚ್ಚಾಗಿರುವಂಥ ಕಾರಣಕ್ಕಾಗಿ ಇಲ್ಲಿ ದರ ಹೆಚ್ಚಾಗಬೇಕಾಗಿತ್ತು. ಸರಿಸುಮಾರು ಏಳು ಸಾವಿರದ ಮುನ್ನೂರು ರೂಪಾಯಿ ಅಷ್ಟಾದರೂ ದರ ನಿಗದಿಯಾಗಬೇಕನ್ನೋದು ರೈತರ ಒತ್ತಾಯವಾಗಿದೆ. ಈ ಮಧ್ಯೆ ಇನ್ನೊಂದು ಇಲ್ಲಿ ರೈತರು ಕೇಳ್ತಾ ಇರುವಂಥ ಒತ್ತಡ ಏನಂದರೆ, ಸರ್ಕಾರ ಈಗಾಗಲೇ ಏನು ಕೊಪ್ಪಳ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಏನು ಖರೀದಿ ಕೇಂದ್ರಗಳಿಗೆ ಈಗಾಗಲೇ ಸೂಚನೆ ಅಧಿವೇಶನ ನೀ ಇದು ಅಧಿಸೂಚನೆಯನ್ನು ಹೊರಡಿಸಿದೆ. ಮತ್ತು ಸರ್ಕಾರ ಈ ಹಿಂದೆ ಹೊರಡಿಸಿದ್ದು ಫೆಬ್ರವರಿ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಇಪ್ಪತ್ತೆಂಟರವರೆಗೂ ಕ ನೋಂದಣಿ ಮತ್ತು ಖರೀದಿಯನ್ನು ಕೇಂದ್ರ ಮಾಡ್ತೀವಿ ಅಂತ ಒಂದು ಸೂಚನೆ ಹೊರಡಿಸಿದ್ದಾರೆ. ಆದರೆ ಇಲ್ಲಿವರೆಗೂ ಕೊಪ್ಪಳ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಆರಂಭವಾಗಿಲ್ಲ. ಆದರೆ ಈಗ ನೋಂದಣಿ ಕ್ರಿಯೆ ಆರಂಭವಾಗಿದೆ. ರೈತ ತನ್ನ ಬೆಳೆಯನ್ನು ಆಧರಿಸಿ ಇಲ್ಲಿ ಮಾರಾ ನೋಂದಣಿ ಮಾಡಿಕೊಂಡು ರೈತ ಮಾರಾಟ ಮಾಡಬೇಕು. ಆದರೆ ಈಗ ಮಾರುಕಟ್ಟೆಯಲ್ಲಿ ಈಗಾಗಲೇ ದರ ತೀರಾ ಇಳಿಕೆಯಾಗಿದೆ. ಸರಿಸುಮಾರು ಈಗ ಅದರಲ್ಲಿ ಹೆಚ್ಚು ಕಡಲೆ ಬರೋದು ಕುಕನೂರು ಎ ಪಿ ಎಂ ಸಿಗೆ, ಅಲ್ಲಿ ಐದು ಸಾವಿರದ ಐದುನೂರ ಎಪ್ಪತ್ತೈದು ರೂಪಾಯಿದಷ್ಟು ಸರಾಸರಿ ಅಂದರೆ ಮಾದರಿ ದರ ಆಗ್ತಾ ಇದೆ. ಕಳೆದ ವರ್ಷ ಒಟ್ಟು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಇಪ್ಪತ್ತ್ನಾಲ್ಕು ಕ್ವಿಂಟಾಲ್ನಷ್ಟು ಏನು ಕಡಲೆ ಮಾರುಕಟ್ಟೆಗೆ ಬಂದಿತ್ತು. ಈಗಾಗಲೇ ಮಾರುಕಟ್ಟೆಗೆ ದರ ರೈತ ಕಟಾವು ಮಾಡಿಕೊಂಡು ಬೆಳೆಯನ್ನು ಮಾರುಕಟ್ಟೆಗೆ ತರ್ತಾನೆ. ಆದರೆ ಈಗ ದರ ಇಳಿಕೆಯಾಗಿದೆ. ಈ ಸಂದರ್ಭದಲ್ಲಿ ಒಂದು ಎಮ್ ಎಸ್ ಪಿ ಇರೋದ್ರಿಂದ, ಬೆಂಬಲ ಬೆಲೆಯಲ್ಲಿ ಇರೋದ್ರಿಂದ ರೈತನಿಗೆ ಒಂದಿಷ್ಟು ಅನುಕೂಲ ಆಗ್ತಾ ಇದೆ. ಜೊತೆಗೆ ಈಗಿರುವಂಥ ದರ ಕಡಿಮೆ ಆದರೂ ಸಹ ಇನ್ನೊಂದಿಷ್ಟು ಈಗೇನು ಮಾರುಕಟ್ಟೆಯಲ್ಲಿ ಇರುವಂಥ ದರಕ್ಕಿಂತ ಸ್ವಲ್ಪ ಉತ್ತಮವಾಗ್ತಾ ಇದೆ. ಆ ಕಾರಣಕ್ಕಾಗಿ ಬೇಗನೆ ಖರೀದಿ ಕೇಂದ್ರವನ್ನು ಆರಂಭಿಸ್ರಿ ಅನ್ನುವಂಥ ಒತ್ತಡ ಇದೆ.
ಸರ್ಕಾರಕ್ಕೆ ನಾವು ಮುಖ್ಯಮಂತ್ರಿಗೆ ಮನವಿ ಮಾಡ್ಕೊಂಡು ಖರೀದಿ ಕೇಂದ್ರ ತೆರೆ ಶೀಘ್ರದಲ್ಲೇ ತೆರೀರಿ ಅಂತೇಳಿ ಮುಖ್ಯಮಂತ್ರಿ ಅವ್ರಿಗೆ ಹಾಗೂ ಪ್ರಹ್ಲಾದ್ ಜೋಶಿ ಅವರಿಗೂ ಮೇಲ್ ಮುಖಾಂತರ ಹಾಕಿವಿ, ಮತ್ತು ಮುಖ್ಯಮಂತ್ರಿಗೆ ಮೇಲ್ ಮುಖಾಂತರ ಹಾಕಿವಿ, ತಹಸೀಲ್ದಾರ್ ಮೂಲಕ ಮನವಿ ಸಲ್ಲಿಸಿವಿ. ಸಲ್ಲಿಸಿದ್ರೆ ಇನ್ನು ಇವತ್ತಿನವರೆಗೆ ಆದ್ರೂ ಖರೀದಿ ಕೇಂದ್ರ ತೆರೆದಿಲ್ಲ. ಶೀಘ್ರ ಬರೇ ಒಂದು ಪತ್ರ ಮೂಲಕನ ಓಡಾಡಕತ್ತೈತಿ ಹೊರತಾಗಿ ಮತ್ತೆ ಒಳ್ಳೆ ಪೇಪರ್ಗೆ ಓಡಾಡಕತ್ತೈತಿ. ಶೀಘ್ರದಲ್ಲಿ ಈ ಖರೀದಿ ಕೇಂದ್ರ ಚಾಲೂ ಮಾಡ್ಬೇಕು. ಈಗ ಆಲ್ರೆಡಿ ಹಿಂದೆ ಕಳೆದ ವರ್ಷ ನಮ್ಗೆ ಐದು ಸಾವಿರದ ಎಂಟುನೂರ ಎಪ್ಪತ್ತೈದು ರೂಪಾಯಿ ಮಾಡಿ ರೈತರು ಲಾಸ್ ಆಗ್ಯಾರ. ಈ ವರ್ಷ ಎಷ್ಟಪ್ಪ ಅಂದ್ರೆ ಮಾರ್ಕೆಟ್ನಾಗ ಈ ವರ್ಷ ಆರು ಸಾವಿರದ ಮುನ್ನೂರ ಐವತ್ತು ರೂಪಾಯಿದಂತ ಬೆಲೆ ಮಾರೈತಿ. ಮಾರ್ಕೆಟ್ನಾಗ ಏನು ಬೆಲೆ ಇತ್ತು ಅದಕ್ಕಿಂತ ಏಳು ಸಾವಿರದ ಹೆಚ್ಚಾಕಿ ಏಳು ಸಾವಿರದ ಯಾ ಮುನ್ನೂರ ಐವತ್ತು ರೂಪಾಯಿದಂತಾಗ ಮಾಡಿ ನಮ್ಗೆ ರೈತರಿಂದ ಐವತ್ತು ಐವತ್ತು ಕ್ವಿಂಟಲ್ ಖರೀದಿ ಕಡ್ಲೆ ಖರೀದಿಸಿ ಖರೀದಿಸಬೇಕಂದು ನಾನು ಕೇಳ್ಕೊಂತ. ಯಾಕೆ ಒಂದು ಎಕರೆಗೆ ಮೂವತ್ತರಿಂದ ನಲ್ವತ್ತು ಸಾವಿರ ರೂಪಾಯಿ ಬಂದೈತಿ. ಶೀಘ್ರದಲ್ಲಿ ರಾಜ್ಯ ಸರ್ಕಾರ ಇವತ್ತು ಕೇಂದ್ರ ಸರ್ಕಾರ ಸೇರಿ ಏಳು ಸಾವಿರದ ಮುನ್ ಮುನ್ನೂರ ಐವತ್ತು ರೂಪಾಯಿದಂತ ಕ ರೈತರಿಂದ ಕಡ್ಲೆ ಖರೀದಿಸಬೇಕಂದ್ರೆ.
ಆ ಹಿನ್ನೆಲೆಯಲ್ಲಿ ಈಗಷ್ಟೇ ಒಂದು ನೋಟಿಫಿಕೇಷನ್ ಮಾಡ್ತಾರೆ. ನೋಟಿಫಿಕೇಷನ್ ಆಧಾರದಲ್ಲಿ ನೋಂದಣಿ ನೋಂದಣಿ ನಂತರ ಅವರು ರೈತನಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಐತೆ, ಅದು ಇನ್ನೂ ವಿಳಂಬವಾಗ್ತಾ ಇದೆ. ಆದಷ್ಟು ಬೇಗನೆ ಎಲ್ಲವನ್ನು ದಾಟಿ ಬೇಗನೆ ಖರೀದಿ ಕೇಂದ್ರ ಮಾಡಬೇಕು ಅನ್ನುವಂಥದ್ದಿದೆ. ರೈತ ಮಾಡಿರುವಂಥ ಬೆಳೆಗೆ ಏನು ಖರ್ಚಿಗೆ ಸರಿದೂಗುವಷ್ಟಾದರೂ ದರ ನಿಗದಿ ಮಾಡಬೇಕು ಅನ್ನುವಂಥ ಒತ್ತಡ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮುಂದಿನ ಏನು ಈಗಾಗಲೇ ಮೆಕ್ಕೆಜೋಳಕ್ಕೆ ಏನು ಎಫ್ ಡಿ ಪಿ ಎಸ್ ಅಂತ ಏನು ಅಂದರೆ ಡಿಫ್ರೆನ್ಸ್ ಅಮೌಂಟ್ ಏನು ಕೊಡ್ತಾರೆ, ಅದೇ ರೀತಿ ಕಡಲೆ ಬೆಳೆದಿರುವಂಥ ರೈತರಿಗೂ ಒಂದಿಷ್ಟು ಕೊಡಬೇಕು ಅನ್ನುವಂಥ ಒತ್ತಾಯ ಕೇಳಿ ಬರ್ತದೆ. ಈ ನಿಟ್ಟಿನಲ್ಲಿ ಸರ್ಕಾರ ಮನಸ್ಸು ಮಾಡಿ ರೈತನಿಗೆ ಒಂದು ವೈಜ್ಞಾನಿಕ ಬೆಲೆ ಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ ನ್ಯೂಸ್ ಏಟೀನ್ ಕನ್ನಡ ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.